ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಆ್ಯಪಿನ ನಾವು ಯಾವ ಚುನಾವಣೆಗಳಲ್ಲೂ ನೋಡಿರಲಿಲ್ಲ.
ಹಾಂ ಹಾಂ
ಎಲ್ಲ ಒಂದು ಹಬ್ಬದ ವಾತಾವರಣ ಇದೆ.
ಹಾಂ.
ಹಾಗಾಗಿ ಎಲ್ಲ ಕಾರ್ಯಕರ್ತರ ಉತ್ಸಾಹ ಇದೆಲ್ಲ ಒಂದು ಊರಹಬ್ಬ ಮಾಡ್ದಂಗೆ ಚುನಾವಣೆಗಳನ್ನು ಮಾಡಿದ್ದಾರೆ. ಇದು ಅತ್ಯಧಿಕ ಈ ಬೂತ್ನಿಂದ ಹಿಡಿದು ಚನ್ನಪಟ್ಟಣದ ಎಲ್ಲ ಇರುವಂಥ 200 ಚಿಲ್ಲರೆ ಏನು ಬೂತ್ಗಳಿದೆ ಎಲ್ಲದರಲ್ಲೂ ಇದೇ ಥರ ರಿಸಲ್ಟ್ ಬಂದಿದೆ.
ಬನ್ನಿ ರಾಮೇಗೌಡ್ರೆ.
ಹ್ಞೂ.
ಹಾಗಾಗಿ ಅವರು ಗೆಲುವುದರಲ್ಲಿ ಯಾವುದೇ ಸಂಶಯ ಇಲ್ಲ, ನಿಸ್ಸಂಶಯವಾಗಿ ನಮ್ಮೂರಲ್ಲಿ 400ರಿಂದ 500 ಓಟು ಲೀಡ್ಗಳಾಗುತ್ತೆ.
ನಿಮ್ಮೂರಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್? ಓಕೆ.
1300 ಚಿಲ್ಲರೆ ಓಟಿದೆ.
ಹ್ಞೂ
ಇಲ್ಲಿ ವೋಟ್ ಪರ್ಸೆಂಟೇಜ್ ಆಫ್ ನೋಡ್ಕೊಳ್ಳೋಣ, ಬಟ್ 400 ಎಬೋ ಕ್ರಾಸ್ ಆಗುತ್ತೆ, 500 ದಾಟುವಂಥ ಅವಕಾಶಗಳಿದೆ.
ಹ್ಞೂ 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 ಹ್ಞೂ
ಯಾಕೆ ಅಂದರೆ ಅವರು ಯುವಕರ ನಾಯಕತ್ವವನ್ನು ಒಪ್ಪಿರುವಂಥದ್ದು ಈ ಜನ.
ಹ್ಞೂ
ಮತ್ತು ದೇವೇಗೌಡರು ಕುಮಾರಣ್ಣ ಮಾಡಿರೋ ಕೆಲಸಗಳೆಲ್ಲರಿಗೂ ಗೊತ್ತಿರುವಂಥದ್ದೇ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದಕ್ಕಿಂತ ಹೆಚ್ಚಾಗಿ ನಿಖಿಲ್ ಅವರ ಪ್ರಬುದ್ಧತೆಯನ್ನು ಮೆಚ್ಚಿರೋದು, ಅವರ ನಡವಳಿಕೆಗಳನ್ನು ಮೆಚ್ಚಿರುವಂಥದ್ದು, ಮತ್ತು ಅವರ ಸಂಪರ್ಕ ಸಾಧಿಸುವಂಥ ವಿಧಾನ ಇದೆಯಲ್ಲ, ಅದು ಸಖತ್ ತುಂಬ.
ಹ್ಞೂ
ಎಷ್ಟೋ ಯುವಕರುಗಳು ಅವರು ಇವತ್ತು ಹೊಸದಾಗಿ ವೋಟ್ ಮಾಡ್ತಾ ಇರೋರೆಲ್ಲ ತುಂಬ ಉತ್ಸಾಹದಿಂದ ವೋಟ್ ಮಾಡ್ತಿದ್ದಾರೆ. ಅವರ ವೋಟ್ ಕೇಳಿರಲಿಲ್ಲ, ಕೇಳಿದವರು ಇರಲಿಲ್ಲ, ಅವರೆಲ್ಲೆಲ್ಲೋ ಇದ್ರು, ಓದ್ತಾ ಇದ್ರು, ಹಾಸ್ಟೆಲಲ್ಲಿ ಇದ್ರು. ಬಂದವರೆಲ್ಲ ಏನು ಮಾಡ್ತಾ ಇದ್ದೀರಾ ಅಂತಂದ್ರೆ ಅವ್ರು ಹೇಳುವಂಥ ಕಾರಣಗಳೇ ಬೇರೆಗಳು. ಹೌದಾ, ಈಗಲೂ ಈ ಥರನೂ ಈಗ ನೋಡ್ಬೋದಾ ನಿಖಿಲ್ನವರ ಅಂತ ನಮಗೆ ಆಶ್ಚರ್ಯ ಆಗಿ ನಾವೇ ಆತ್ಮಾವಲೋಕನ ಮಾಡ್ಕೊಂಡಂಥ ಒಂದು ಸಂದರ್ಭ ನಮಗೂ ಬಂತು. ಕ್ರಮ ಸಂಖ್ಯೆ ಒಂದಾಗಿದೆ, ಇವರು ಗೆಲುವಿನಲ್ಲೂ ನಂಬರ್ 1 ಆಗಿದ್ದಾರೆ. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕೆಂದರೆ ಇವತ್ತು ಯುವ ಮತದಾರರು ತೋರಿದಂಥ ಸ್ಫೂರ್ತಿ ಮತ್ತು ಅವರು ನಮ್ಗೆ ಹೇಳಿದಂಥದ್ರಲ್ಲಿ ನಾವು ಇಲ್ಲಿ ಮುಖಂಡರುಗಳಾಗಿ ಅಥವಾ ಕಾರ್ಯಕರ್ತರುಗಳಾಗಿ ನಾವೇ ಆತ್ಮಾವಲೋಕನ ಮಾಡ್ಕೊಳ್ಳುವಂಥ ಒಂದು ಸಂದರ್ಭ ಬಂತು ಇನ್ನು.
ಹ್ಞೂ ಹ್ಞೂ
ಹಾಗಾಗಿ ಹೆಮ್ಮೆ ಅನ್ನಿಸ್ತು, ಒಂದು ಒಳ್ಳೆ ನಾಯಕ ಸಿಗ್ತಾ ನಮ್ಮ ಜೊತೆಯಲ್ಲಿ ಇನ್ನೂ ಒಂದು ಸುದೀರ್ಘವಾದಂಥ ರಾಜಕಾರಣಕ್ಕೆ, ಈ ಭಾಗದ ಅಭಿವೃದ್ಧಿಗಳಿಗೆ ಒಂದು ಒಬ್ಬ ನಾಯಕ ಸಿಕ್ಕಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ. ಒಟ್ಟಾರೆ ಎಷ್ಟು ಅಂತರಗಳಿಂದ ಗೆಲ್ತೀರ ಅನ್ನೋ ವಿಶ್ವಾಸ ಇದೆ?
ಈ ತಾಲೂಕಿನಲ್ಲಿ 25,000ದಲ್ಲಿ ಅಂತರದಿಂದ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ.
ಹಾಂ ಹಾಂ.
ಬಟ್ ಈ ನಮ್ಮ ಗ್ರಾಮದಲ್ಲಿ 400ರಿಂದ 500 ಓಟ್ಗಳು
ಹ್ಞೂ ಹ್ಞೂ ಹ್ಞೂ.
ಅತಿ ಲೀಡನ್ನು ಬರ್ತದೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ ಅನ್ನೋದನ್ನು ತಮ್ಮ ಸಂಪೂರ್ಣ ನಂಬಿಕೆ ಇದೆ.
ಕೊಡ್ತೀರಾ ನಂಬಿಕೆ?
ಇದು ಏನಕ್ಕೆ ಕಾರಣ ಅಂತಂದರೆ ವೋಟರ್ಸ್ ಅಲ್ಲ, ಈ ಯುವಕ ಬಂದಂಥವ್ರು ಇರುವಂಥ ಈಗ ಹೊಸ ವೋಟರ್ಸ್ ಇದ್ದಂಥ 100 ಚಿಲ್ಲರೆ ಓಟಲ್ಲಿ ಸುಮಾರು ಎಲ್ಲರೂ ಸಾಮೂಹಿಕವಾಗಿ ಹಾಕಿದ್ದಾರೆ.
ಹ್ಞೂ ಹ್ಞೂ
ಯಾಕೆ ಯಾರು ಹಾಕಿದ್ದಾರೆ ಅಂದರೆ ಅವರ ಚರ್ಚೆಗಳನ್ನು ನೋಡಿದಾಗ ಆಶ್ಚರ್ಯ ಆಗ್ತದೆ ಈಗ.
ಹ್ಞೂ
ಹಾಗೆ ಅದು ಎಲ್ಲ ಊರುಗಳು, ಎಲ್ಲ ಗ್ರಾಮಗಳಲ್ಲೂ ಆಗಿದೆ. ಇಲ್ಲಿ ಯಾವುದೇ ಪಕ್ಷದ ಯಾವುದೇ ಮುಖಂಡರ ಮಕ್ಕಳುಗಳು ಅಲ್ಲ ಅವರು. ಆ ಮುಖಂಡರ ಮಕ್ಕಳುಗಳಾಗಿದ್ರು ಸಹ, ಅನ್ಯ ಪಕ್ಷದ ಮುಖಂಡರ ಮಕ್ಕಳುಗಳು ಸಹ ಆ ನಿಖಿಲ್ ಅವರ ಒಂದು ಯುವ ನಾಯಕತ್ವವನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ. ಸರ್, ನಿಮ್ಮ ಹೆಸರು?
ಜಗದೀಶ್ ಅಂತ.
ತಾವೇನಾಗಿದ್ರು?
ಸರ್, ನಾನು ಹಿಂದೆ ಹೋಬಳಿ ಅಧ್ಯಕ್ಷ ಆಗಿದ್ದೆ JDS, ಮತ್ತು ಒಬ್ಬ ಕಾರ್ಯಕರ್ತ.
okay. ಈಗ ಲ್ಯಾಂಡ್ ಲಾರ್ಡ್ ಜಮೀನ್ದಾರರು, ಪ್ರಗತಿಪರ ರೈತರು.
ಸಂಪೂರ್ಣ ಇಲ್ಲ, ಲ್ಯಾಂಡ್ ರೈತ.
ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಅವರ ಆಪ್ತರು.
ಅವರ ಜೊತೆನಲ್ಲಿ ಯಾವಾಗಲೂ ಕೈ ಜೋಡಿಸ್ತೀವಿ. ಅವರ ಅಭಿವೃದ್ಧಿಗಳಲ್ಲಿ ನಾವು ಜೊತೆನಲ್ಲಿ ಇರ್ತೀವಿ. ಆ ಥರ ಮತ್ತೆ ನಮಗೆ ಬೇಕಾಗಿರುವಂಥ ಒಂದು ನಾಯಕ ಸಿಕ್ಕಿದ್ದಾನೆ. ಹಾಗಾಗಿ ಹಿಂದೆ ಎಲ್ಲರಿಗೂ ಬೇಕಾಗಿದ್ದದ್ದೇ ನಾಯಕತ್ವ ಅಲ್ವಾ, ಅದು ಹುಡುಕ್ತಾ ಇದ್ವಿ. ಇದೊಂದು ಹೊಸ ಸೃಷ್ಟಿ.
ಯಾವ ತೋರಿಸ್ತಾ ಇದೀವಿ.
ಹಾಗಾಗಿ ಒಂದು ಮುಂಚೂಣಿಗೆ.